ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಮೊದಲಿಗೆ ಎಲ್ಲರಿಗೂ ಜ್ಯೋತಿರ್ಭೀಮೇಶ್ವರ ಹಬ್ಬದ ಶುಭಾಶಯಗಳು. ಸೊ ಫ್ರೆಂಡ್ಸ್, ಸ್ವಲ್ಪ ಬೇಗನೆ ಎದ್ದೆ. ಹಬ್ಬ ಇದ್ದಿದ್ದರಿಂದ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಸ್ವಲ್ಪ ಕ್ಲೀನಿಂಗ್ ಇದ್ದೇ ಇರುತ್ತೆ, ಪೂಜೆ ಇದ್ದೇ ಇರುತ್ತೆ. ಸ್ವಲ್ಪ ಬೇಗ ಬೇಗ ಮಾಡ್ಕೋಬೇಕು ಅಂದರೆ ನಾವು ಚಟ್ಪಟ್ ಅಂತ ಎದ್ದು ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ಸೊ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಆ್ಯಕ್ಚುಲಿ ಹಿಂದಿನ ದಿವಸನೇ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿದ್ದೆ. ಬಟ್ ಇನ್ನೊಂದು ಸಾರಿ ಒರೆಸ್ಕೊಂಬಿಡೋಣ ಅಂತ ಹೇಳಿ ಜಸ್ಟ್ ಹಾಗೆಯೇ ವೈಪ್ ಮಾಡಿಕೊಂಡಷ್ಟೆ. ಸೊ ಕಾಂಪೌಂಡೆಲ್ಲ ನಾನು ಮತ್ತು ನನ್ನ ತಂಗಿ ಎಲ್ಲ ಸೇರಿಕೊಂಡು ಕಾಂಪೌಂಡೆಲ್ಲ ತೊಳೆದ್ವಿ. ಹಾಗೆಯೇ ರಂಗೋಲಿ ಎಲ್ಲ ಹಾಕಿದ್ವಿ. ಯೂಸ್ವಲಿ ಅರಿಶಿನ ಕುಂಕುಮ ಎಲ್ಲ ನಂತರನೇ ಸ್ನಾನ ಮುಗಿಸ್ಕೊಂಡೇ ಹಾಕ್ತೀನಿ. ಸೊ ಬನ್ನಿ, ನನ್ನ ಒಂದು ಭೀಮನ ಅಮಾವಾಸ್ಯೆ ದಿನ ಹೇಗೆಲ್ಲ ಆಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮನೆಯೆಲ್ಲ ಒರೆಸಿ ಹಾಗೆಯೇ ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ನೆಕ್ಸ್ಟ್ ನಾನು ತಿಂಡಿ ಮಾಡೋಕ್ಕೆ ಅಂತ ಬಂದೆ. ತಿಂಡಿಗೆ ಜಸ್ಟ್ ಸಿಂಪಲ್ಲಾಗಿ ಒಂದು ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಬಿಡೋಣ ಸಾಕು ಅಂತ ಹೇಳಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಸೊ ಮಾಮೂಲಿ ಎಲ್ಲರೂ ಮಾಡ್ತಿರಲ್ವ, ಅದೇ ರೀತಿ ಎಣ್ಣೆ ಎಲ್ಲ ಹಾಕಿ, ಸಾಸಿವೆ ಹಾಕಿ, ಹಾಗೆಯೇ ಸ್ವಲ್ಪ ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಅವಲಕ್ಕಿ ಉಪ್ಪಿಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರನೇ ತಿಂಡಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅತ್ತೆ ಎಲ್ಲ ಸ್ವಲ್ಪ ಶುಗರ್ ಇದೆ, ಹಾಗಾಗಿ ವೆಯ್ಟ್ ಮಾಡಿಸೋದು ಬೇಡ, ಅವ್ರಿಗೆ ಮಾಡಿಕೊಟ್ಬಿಡೋಣ ಅಂತ ಮಾಡಿಕೊಟ್ಟೆ. ಹಾಗೆಯೇ ಸ್ವಲ್ಪ ಸಾಫ್ಟಾಗಿ ಬೇಕು ಅಂದರೆ ನಮಗೆ ಟೊಮೊಟೊ ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಸ್ವಲ್ಪ ನಿಂಬೆಹಣ್ಣಲ್ಲೇ ಮಾಡ್ಕೊತೀವಿ, ತೀರಾ ಸಾಫ್ಟ್ ಬೇಡ ನಮಗೆ ಅಂತ ಅಂದವ್ರು ಬೇಕೆಂದರೆ ನಿಂಬೆಹಣ್ಣನ್ನೇ ಹಾಕ್ಕೊಂಬಿಡ್ಬೋದು. ನನಗೆ ಸ್ವಲ್ಪ ಸಾಫ್ಟಾಗಿರಬೇಕು ನಮಗೆಲ್ಲ ಆ್ಯಕ್ಚುಲಿ ಮನೆಯಲ್ಲಿ, ಹಾಗಾಗಿ ನಾನು ಸ್ವಲ್ಪ ಟೊಮೊಟೊನ ಆ್ಯಡ್ ಮಾಡಿಕೊಂಡು ಅವಲಕ್ಕಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದು ಜ್ಯೋತಿರ್ಭೀಮೇಶ್ವರ ವ್ರತ ಅಲ್ವಾ. ಸೊ ಈ ಒಂದು ವ್ರತವನ್ನು ನಾವು ಯಾಕೆ ಆಚರಿಸ್ತೀವಿ, ಏನು ಎತ್ತ ಅಂತ ಒಂದಷ್ಟು ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಒಂದು ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ಪತಿಯೇ ಪರದೈವ ಅಂತ ನಾವು ಅಂದ್ಕೊಂಡಿದ್ದೀವಲ್ವ, ಎಲ್ಲರೂ ಹಾಗೆಯೇ. ಸೊ ಕಾಯ ವಾಚ ಮನಸ ನಮ್ಮನ್ನು ಒಂದು ಪ್ರೀತಿಯಿಂದ ನೋಡ್ಕೊತಾರೆ ಪತಿದೇವ. ನಮ್ಮ ಪತಿಯ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಮತ್ತು ಒಂದು ಯಶಸ್ಸಿಗಾಗಿ ಈ ಒಂದು ವ್ರತವನ್ನು ನಾವು ಆಚರಿಸುವಂಥದ್ದು. ಈ ಜ್ಯೋತಿರ್ಭೀಮೇಶ್ವರ ವ್ರತದ ಮಹಿಮೆ ಬಗ್ಗೆ ಒಂದು ಕಥೆನೇ ಇದೆ. ಹಿಂದೊಮ್ಮೆ ಒಬ್ಬ ರಾಜ ಇದ್ದಂತೆ, ಒಬ್ಬ ದೇಶದ ಒಬ್ಬ ರಾಜ. ಅವನು ತುಂಬಾ ಆಸೆ ಇಟ್ಕೊಂಡಿದ್ದ, ತನ್ನ ಮಗನಿಗೆ ಅದ್ಧೂರಿಯಾಗಿ ನಾನು ಮದುವೆ ಮಾಡಬೇಕು. ಸೊ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ ತನ್ನ ಮಕ್ಕಳಿಗೆ ಈ ರೀತಿ ಮದುವೆ ಎಲ್ಲ ಮಾಡಬೇಕು ಅಂತ. ಸೊ ಅವನು ಹಾಗೆಯೇ, ಅದರಲ್ಲೂ ಅವನು ರಾಜ ಅಲ್ವಾ, ತುಂಬಾ ಆಸೆ ಇಟ್ಕೊಂಡಿದ್ದ. ಆದರೆ ರಾಜನ ಮಗ ಅಕಾಲಿಕ ಮರಣಕ್ಕೆ ತುತ್ತಾಗ್ತಾನೆ. ಅಂದರೆ ಅವನು ಏಜ್ ಬರ್ತಾನಲ್ವ ಮದುವೆ ಏಜ್ಗೆ, ಆ ಟೈಮಲ್ಲೇ ಅವನು ಸತ್ತೋಗ್ಬಿಡ್ತಾನೆ.
ಸೊ ಇದರಿಂದ ರಾಜನಿಗಂತೂ ತುಂಬಾ ನೋವಾಗುತ್ತೆ. ನನ್ನ ಮಗನ ಮದುವೆ ನಾನು ನೋಡ್ಲಿಕ್ಕೆ ಆಗಲ್ವಾ, ಹಾಗಾದರೆ ಏನು ಮಾಡೋದು ಅಂತೆಲ್ಲ ಯೋಚನೆ ಮಾಡಿದಾಗ ಅವನೊಂದು ನಿರ್ಧಾರಕ್ಕೆ ಬರ್ತಾನೆ. ಆ ಸತ್ತ ಮಗನಿಗೆ ನಾನು ಯಾಕೆ ಮದುವೆ ಮಾಡಬಾರ್ದು ಅಂತ ಒಂದು ನಿರ್ಧಾರಕ್ಕೆ ಬಂದು, ಯಾರು ತನ್ನ ಸತ್ತ ಮಗನನ್ನು ಮದುವೆ ಆಗ್ತಾರೋ ಅವರಿಗೆ ಅಪಾರವಾದ ಒಂದು ಧನ ಸಂಪತ್ತನ್ನು ನಾನು ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡ್ತಾನೆ. ಸೊ ಅದೇ ದೇಶದ ಒಬ್ಬ ಬಡ ಬ್ರಾಹ್ಮಣ ಈ ಒಂದು ಷರತ್ತಿಗೆ, ಅಂದರೆ ಸತ್ತ ಮಗನಿಗೆ ತನ್ನ ಮಗಳನ್ನು ಕೊಡೋದಕ್ಕೆ ಒಪ್ಕೋತಾನೆ, ಅಂದರೆ ಮದುವೆ ಮಾಡಲಿಕ್ಕೆ ಒಪ್ಕೋತಾನೆ. ಸೊ ಮದುವೆ ಅಂತೂ ತುಂಬಾ ಅದ್ಧೂರಿಯಾಗಿ ಮಾಡ್ತಾರೆ, ರಾಜ ಅಲ್ವಾ ಎಷ್ಟೇ ಆದರೂ. ಸೊ ತುಂಬ ಅದ್ಧೂರಿಯಾಗಿಯೇ ಮಾಡ್ತಾರೆ. ಸೊ ಸತ್ತೋಗಿರುವಂತಹ ರಾಜನ ಕರ್ಕೊಂಡು ಅಂತ್ಯಕ್ರಿಯೆಗೆ ಅಂತ ಭಾಗೀರಥಿ ನದಿ ಹತ್ರ ಹೋಗ್ತಾರೆ. ಈಗಿನ ಈ ಒಂದು ಟೈಮಲ್ಲೇ ಜೋರು ಮಳೆ ಬಂದ್ಬಿಡುತ್ತೆ. ಸೊ ಮಳೆಯಲ್ಲಿ ಯಾರು ಎಷ್ಟೊತ್ತು ನಿಂತ್ಕೊತಾರೆ ಅಲ್ವಾ. ಸೊ ಎಲ್ಲರೂ ನವ ವಧು ವರನನ್ನು ಬಿಟ್ಬಿಟ್ಟು ಸೊ ಹೊರ್ಟೋಗ್ತಾರೆ ಎಲ್ಲರೂ. ಸೊ ಈ ಒಂದು ಟೈಮಲ್ಲಿ ಏನಾಗುತ್ತೆ, ನವವಧು ವರರು ಮಾತ್ರ ಉಳ್ಕೊಂಡಿರ್ತಾರೆ. ಅವತ್ತಿನ ದಿವಸ ಜ್ಯೋತಿರ್ಭೀಮೇಶ್ವರ ವ್ರತ ಆಗಿರುತ್ತೆ. ಸೊ ಅದೆಲ್ಲ ನೆನಪಾಗಿ ಅವಳಿಗೆ ಸರಿ ಹೋಗಿ ನದಿಯಲ್ಲಿ ಸ್ನಾನ ಎಲ್ಲ ಮಾಡ್ಕೊಂಡು ಬರ್ತಾಳೆ. ಹಾಗೆಯೇ ಮಣ್ಣಿನಲ್ಲಿ ದೀಪವನ್ನು ಮಾಡ್ತಾಳೆ ಅವಳೇನೆ. ಹಾಗೆಯೇ ಮರದ ಬೇರುಗಳನ್ನು ಬತ್ತಿಯಾಗಿ ಮಾಡಿಕೊಂಡು ದೀಪವನ್ನು ಹಚ್ಚಿ ಶಿವನ ಜ್ಞಾನವನ್ನು ಮಾಡ್ತಾಳೆ. ಎಲ್ಲ ಮಾಡ್ದಾದ್ಮೇಲೆ ಶಿವ ಅವಳ ಭಕ್ತಿಗೆ ಮೆಚ್ಚಿ ಶಿವ ಪಾರ್ವತಿ ಇಬ್ಬರು ಪ್ರತ್ಯಕ್ಷ ಆಗ್ತಾರೆ. ಸೊ ಏನು ವರ ಬೇಕು ನಿನಗೆ ಅಂತೆಲ್ಲ ಕೇಳಿದಾಗ ತನ್ನ ಮೃತ ಗಂಡನನ್ನು ಬದುಕಿಸ್ಕೊಡುವಂತೆ ಕೇಳ್ಕೊತಾಳೆ ದೇವರನ್ನು. ಶಿವ ಪಾರ್ವತಿ ಜೀವ ಕೊಟ್ಟು ಅವನಿಗೆ ಹೊರಟೋಗ್ತಾರೆ. ಸೊ ಈ ರೀತಿ ಪತ್ನಿಯ ಒಂದು ವ್ರತಾಚರಣೆಯಿಂದ ರಾಜ್ಕುಮಾರ ಬದುಕಿ ಉಳಿತಾನೆ. ಹಾಗೆಯೇ ಇಬ್ಬರು ಕೂಡ 100 ವರ್ಷ ಸುಖ ಸಮೃದ್ಧಿಯಿಂದ ಜೀವನವನ್ನು ಮಾಡ್ತಾರೆ. ಹಾಗೆಯೇ ಇವತ್ತಿನ ದಿವಸ ನಾವು ಆ ದೀಪಗಳನ್ನೇ ಶಿವ ಪಾರ್ವತಿ ಅಂತ ಅಂದ್ಕೊಂಡು ನಾವು ಇದನ್ನು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಸ್ಯಾರಿನ ಎತ್ತಿ ಇಟ್ಕೊಂಡೆ ಇವತ್ತು ವೇರ್ ಮಾಡೋಣ ಅಂತ ಹೇಳಿ. ಹಾಗೆಯೇ ನೈವೇದ್ಯಕ್ಕೆ ಅಂತ ಸ್ವಲ್ಪ ಕೇಸರಿ ಭಾತ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಹಾಲು ಸಕ್ಕರೆ ಎಲ್ಲ ಹಾಕಿ, ಹಾಗೆಯೇ ಏಲಕ್ಕಿ ಮತ್ತು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹಾಗೆಯೇ ತುಪ್ಪ ಹಾಕಿ ನಾನಿಲ್ಲಿ ಹುರಿದಿರೋಂತಹ ಸಣ್ಣ ರವೆ ಹಾಕ್ಕೊಂಡು ನಾನಿಲ್ಲಿ ಕೇಸರಿ ಭಾತನ್ನು ಮಾಡ್ಕೊತಾ ಇದ್ದೀನಿ. ಈ ಪೂಜೆಗೆ ನಾವು ಕಳಸವನ್ನು ಇಡ್ತೀವಿ. ಹಾಗೆಯೇ 2 ದೀಪಗಳನ್ನು ಶಿವಪಾರ್ವತಿ ಅಂತ ನೆನೆಸ್ಕೊಂಡು ಅದಕ್ಕೆ ಒಂದು ಅರಿಶಿನ ಕೊನೆ, 5 ಕೊಂಬಿರುವಂತಹ ಒಂದು ಅರಿಶಿನ ಕೊನೆಯನ್ನು ತಗೊಂಡು ಅದಕ್ಕೆ ದಾರನ ಕಟ್ಟಿ ಆ ದೀಪದಿಂದ ಈ ದೀಪಕ್ಕೆ ಹಾಕಿ ಅದನ್ನು ಮಧ್ಯ ಇಟ್ಟು ನಾವು ಪೂಜೆಯನ್ನು ಮಾಡ್ತೀವಿ. ಈ ರೀತಿ ದಾರದಿಂದ ಕಟ್ಟಿರುವಂತಹ ಅರಿಶಿನ ಕೊನೆನ ನಾವು ಅದಕ್ಕೆ ಅರಿಶಿನ ಕುಂಕುಮ ಹೂವೆಲ್ಲ ಹಾಕಿ ಸೊ ಪೂಜೆ ಮಾಡುವಾಗ ಅದನ್ನು ಕೂಡ ಪೂಜೆ ಮಾಡ್ತೀವಿ. ಹಾಗೆಯೇ ರಥದ ದಾರ ಕೂಡ ನಾವು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಒಂದು ಹೂವಿಗೆ ಅರಿಶಿನ ದಾರವನ್ನು ಕಟ್ಟಿ 5 ಗಂಟನ್ನು ಹಾಕಿ, ಕೆಲವರು 5 ಗಂಟೆ ಹಾಕ್ತಾರೆ, ಕೆಲವರು 9 ಗಂಟೆ ಕೂಡ ಹಾಕ್ತಾರೆ. ನೀವು ಯಾವ ರೀತಿ ಬೇಕಾದರೂ ಹಾಕೋಬೋದು. ಅದನ್ನು ಕೂಡ ಅದ್ರ ಮುಂದೆಯೇ ದೇವರ ಒಂದು ಕಳಸದ ಮುಂದೆ ಇಟ್ಟು ಅದನ್ನು ಕೂಡ ನಾವು ಪೂಜೆ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಪೂಜೆ ಮಾಡುವಂತಹ ಒಂದು ವಿಧಾನ. ಕೆಲವೊಂದು ಕಡೆ ಬೇರೆ ಬೇರೆ ಸಪ್ರೇಟ್ ದೀಪಗಳಿಗೆ ಸಪ್ರೇಟ್ ಸಪ್ರೇಟ್ ಅರಿಶಿನ ಕೊನೆ ಎಲ್ಲ ಕಟ್ತಾರೆ. ಬಟ್ ನಾವು ಆವಾಗಿಂದನೂ ಈ ರೀತಿಯೇ ಮಾಡ್ಕೊಂಡು ಬರೋದಲ್ವ. ಸೊ ಹಂಗಾಗಿ ಒಂದು ಅರಿಶಿನ ಕೊನೆಗೆ ದಾರವನ್ನು ಕಟ್ಟಿ 2 ದೀಪಗಳಿಗೆ ಸೇರಿಸಿ ನಾವು ಕಟ್ಟಿ ಪೂಜೆಯನ್ನು ಮಾಡ್ತೀವಿ.
ಪೂಜೆ ಎಲ್ಲ ಆದ ನಂತರ ನಾನು ಲಾಸ್ಟಲ್ಲಿ ಧೂಪವನ್ನು ಹಾಕ್ತೀನಿ. ಸೊ ಈ ಒಂದು ಹೊಗೆ ಒಂದು ಘಮ ಇರ್ಬೋದು, ಒಂದು ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಮನೆ ತುಂಬ ಹರಡಿದಾಗ. ಸೊ ಹಂಗಾಗಿ ಧೂಪ ಅಂತೂ ತಪ್ಪಿಸೋದೇ ಇಲ್ಲ. ಹಾಗೆಯೇ ಮಂಟೇಸ್ವಾಮಿಗೆ ಇದು ಪ್ರಿಯವಾದದ್ದು ಕೂಡ. ಸೊ ಹಂಗಾಗಿ ನಮ್ಮ ಮನೆಯಲ್ಲಿ ಧೂಪ ಅಂತೂ ಲಾಸ್ಟಲ್ಲಿ ಕಂಪಲ್ಸರಿ ಹಾಕಿ ಹಾಕ್ತೀವಿ. ಸೊ ಹಾಗೆಯೇ ಸತೀಶ್ ಅವ್ರು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ಸೊ ನೆಕ್ಸ್ಟ್ ಬಂದು ನಾವು ಪಾದಪೂಜೆ ಎಲ್ಲ ಮಾಡಬೇಕಲ್ವ. ಸೊ ಹೋಗಿ ಅವರು ಕೂಡ ಉಪವಾಸನೇ ಇದ್ದರು. ಅವರು ಕೂಡ ಏನೂ ತಿನ್ನಲಿಲ್ಲ. ಹಾಗೂ ಹೇಳಿದೆ ಬೇಗನೆ ತಿನ್ಕೊಂಬಿಡಿ ನೀವು ಅಂತ. ಬಟ್ ಅವರು ಕೂಡ ಸೊ ಪಾದಪೂಜೆ ಎಲ್ಲ ಆದಮೇಲೆ ತಿಂತೀನಿ ಅಂತ ಹೇಳಿ ನನ್ನ ಜೊತೆ ಅವರು ಕೂಡ ಉಪವಾಸ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಇವತ್ತು ಗೊತ್ತಿಲ್ಲದಂಗೆ ಇಬ್ಬರು ಮ್ಯಾಚಿಂಗ್ ಹಾಕ್ಬಿಟ್ಟಿದ್ದೀವಿ. ಸೊ ನಾನು ಬ್ಲೂ ಸ್ಯಾರಿ ಹಾಕಿದ್ದೆ, ಹಾಗೆಯೇ ಅವರು ಕೂಡ ಬ್ಲೂ ಶರ್ಟ್ ಎತ್ಕೊಂಡು ಹಾಕ್ಕೊಂಡು ಬಂದರು. ಸೊ ನನಗೆ ಒಂಥರ ಆಶ್ಚರ್ಯ ಆಯಿತು. ಇವತ್ತು ನಾನು ಎತ್ತು ಕೊಡಲಿಲ್ಲ, ಅವರೇ ಹಾಕ್ಕೊಂಡು ಬಂದಿದ್ದರು. ಸೊ ನನ್ನ ಸ್ಯಾರಿ ಕಲರ್ ನೋಡಿಬಿಟ್ಟು ಹಾಕ್ಕೊಂಡು ಬಂದರು, ಇಲ್ಲ ಅವರಾಗೆ ಹಾಕ್ಕೊಂಡು ಬಂದರು ಗೊತ್ತಿಲ್ಲ. ಬಟ್ ಇಬ್ಬರದು ಒಂದೇ ಕಲರ್ ಕಾಣಿಸ್ತಾ ಇತ್ತು. ಹಾಗೆಯೇ ವಾಶ್ಗೆ ಹಾಕಿದ್ದೆ ಸೋಫಾ ಸೆಟ್ ಕವರ್ಸ್ ಎಲ್ಲ. ಸೊ ಅದು ಕೂಡ ನಾನು ಹಾಕೇ ಇರಲಿಲ್ಲ. ಸೊ ಇವಾಗ ಹಾಕಿ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಸೊ ಪಾದಪೂಜೆ ಎಲ್ಲ ಮಾಡಬೇಕಾಗಿತ್ತಲ್ವ, ಬಿಟ್ಟು ಪಾದಪೂಜೆಗೆ ಶುರು ಮಾಡಿದೆ. ಆ್ಯಕ್ಚುಲಿ ನಾನು ಯಾವಾಗ್ಲೂ ಕಾಲು ತೊಳೆಯಲಿಕ್ಕೆ ಹೋಗಲ್ಲ. ಸೊ ಅಲ್ಲೇ ತೊಳ್ಕೊಂಡು ಬಂದು ಒಟ್ಟಿಗೆ ಕೂತ್ಕೊಂಡ್ಬಿಡ್ತಾರೆ, ಎಲ್ಲ ರೂಢಿ ಇಲ್ಲ. ಸೊ ಹಂಗಾಗಿ ಪಾದಪೂಜೆ ಮಾಡ್ತೀವಷ್ಟೇ, ಕಾಲೆಲ್ಲ ಏನು ತೊಳೆಯೋಕ್ಕೆ ಹೋಗಲ್ಲ. ಸೊ ಅವ್ರಿಗೂ ಮೊದಲೆಲ್ಲ ಸ್ವಲ್ಪ ಅತ್ತೆ ಮಾವ ಎಲ್ಲ ಇರ್ತಿದ್ರಲ್ವ ಮನೆಯಲ್ಲಿ, ಹಾಗಾಗಿ ಅವ್ರ ಎದುರಿಗೆ ಏನಿದೆಲ್ಲ ಮಾಡೋದು ಅಂತ ಮಾಡ್ತಾನೆ ಇರಲಿಲ್ಲ. ಒಂದು ಅತ್ತೆ ಕೂಡ ಸ್ನಾನ ಮಾಡಿರಲಿಲ್ಲ. ಸೊ ಈ ಒಂದು ಟೈಮಲ್ಲಿ ಅವರು ಕೂಡ ಸ್ನಾನಕ್ಕೆ ಹೋಗಿದ್ರು. ಸೊ ಅವರು ವೀಡಿಯೋದಲ್ಲಿ ಇಲ್ಲ. ಇವಾಗ ಒಂದು 5-6 ಇಯರ್ಸಿಂದ ನಾನು ಈ ರೀತಿ ಮಾಡ್ತಾ ಇರೋದು. ಮೊದಲೆಲ್ಲ ಸ್ವಲ್ಪ ನಮಸ್ಕಾರ ಎಲ್ಲ ಮಾಡಿಬಿಟ್ಟು ಹಾಗೆಯೇ ಸಿಂಪಲ್ಲಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು, ಇವಾಗ ಒಂದು 4-5 ಇಯರ್ಸಿಂದ ರೆಗ್ಯುಲರಾಗಿ ನಾನು ಈ ರೀತಿ ವ್ರತವನ್ನು ಮಾಡ್ತಾಯಿದ್ದೀನಿ.
ಇದನ್ನು 5 ವರ್ಷ, 9 ವರ್ಷ ಈ ರೀತಿ ಲೆಕ್ಕ ಎಲ್ಲ ಮಾಡ್ಕೊಂಡು ಕೂಡ ಮಾಡ್ತಾರಂತೆ. ಬಟ್ ಸೊ ಯೂಸ್ವಲಿ ನಾನು ಯಾವಾಗಲೂ ದೀಪ ಪೂಜೆ ಮತ್ತು ಕಲಶ ಪೂಜೆ ಎಲ್ಲ ಮಾಡ್ತಾನೆ ಇರ್ತೀವಲ್ವ, ಸೊ ಹಂಗಾಗಿ ಪಾದ ಪೂಜೆ ಕೂಡ ಮಾಡ್ತಾನೆ ಇರ್ತೀನಿ. ಸೊ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಗಂಧದ ಕಡ್ಡಿ ಹಾಕಿ ಪೂಜೆ ಎಲ್ಲ ಮಾಡಿದೆ. ಕೆಲವೊಬ್ಬರಂತೂ ಈ ಅಮಾವಾಸ್ಯೆ ಟೈಮಲ್ಲಿ ಏನೇನೋ ಕಾಮಿಡಿ ಥರ ಎಲ್ಲ ರೀಲ್ಸ್ ಎಲ್ಲ ಹಾಕ್ತಾ ಇರ್ತಾರೆ. ನಿಜ ಅದನ್ನು ನೋಡಿದ್ರಂತೂ ತುಂಬಾ ಕೋಪನೇ ಬರುತ್ತೆ. ಸೊ ಹೆಂಡ್ತಿಗೆ ಗಂಡನ ಮೇಲೆ ಆದಷ್ಟು ಪ್ರೀತಿ ಭಕ್ತಿ ಎಲ್ಲನೂ ಕೂಡ ಇದ್ದೇ ಇರುತ್ತೆ. ಯಾರೋ ಒಬ್ಬರು ಜಗಳ ಆಡ್ತಾರೆ, ಯಾರೋ ಒಬ್ಬರು ವೈಮನಸ್ಸಿದೆ, ಇಬ್ಬರು ಚೆನ್ನಾಗಿಲ್ಲ, ಜಗಳ ಆಡ್ಕೊಂಡೇ ಇರ್ತಾರೆ ಅನ್ನೋರು ಬೇಕಾದರೆ ಆ ರೀತಿ ತಿಳ್ಕೊಬೋದು. ಬಟ್ ಆಲ್ಮೋಸ್ಟ್ ಎಲ್ಲ ಹೆಂಗಸ್ರಿಗೂ ತಮ್ಮ ಗಂಡನ ಮೇಲೆ ಪ್ರೀತಿ ಭಕ್ತಿ ಎಲ್ಲ ಇದ್ದೇ ಇರುತ್ತೆ. ಸೊ ಆ ಥರ ಕಾಮಿಡಿಗಳು ನೋಡಿದಾಗ ಒಂದು ಸರಿ ಕೋಪನೇ ಬಂದ್ಬಿಡುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ತನ್ನ ಗಂಡನ ಆಯಸ್ಸು ಅಭಿವೃದ್ಧಿ ಎಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾರೇ ಆಗಲಿ ಈಗ ತನ್ನ ಗಂಡನ ಬಿಟ್ಕೊಡಲ್ಲ, ಅವರೇ ಜೀವ ಅಂತ ಅಂದ್ಕೊಂಡಿರ್ತೀವಲ್ವ. ಸೊ ಯಾಕೆ ಆ ರೀತಿ ಕಾಮಿಡಿ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಸೊ ಪ್ಲೀಸ್ ಯಾರೂ ಆ ರೀತಿ ಕಾಮಿಡಿ ಮಾಡೋಕ್ಕೆ ಹೋಗಬೇಡಿ. ಇದು ಸುಮಂಗಲಿತನ ಯಾರಿಗೆ ಬೇಡ ಹೇಳಿ ಹೆಣ್ಮಕ್ಳಿಗೆ. ಸೊ ಎಲ್ಲರೂ ಕೂಡ ಆಸೆಪಟ್ಟು ಇಷ್ಟಪಟ್ಟೇ ಮಾಡೋದು, ಯಾರು ದುಡ್ಡಿಗೆ ಸಲುವಾಗಿ ಈ ರೀತಿ ಪೂಜೆ ಮಾಡ್ತಾರೆ ಅಂತ ದಯವಿಟ್ಟು ತಿಳ್ಕೊಬೇಡಿ. ಪ್ರತಿದಿನ ನಾವು ನಮಗೋಸ್ಕರ ಅಂತ ಏನೂ ಕೇಳ್ಕೊಳ್ಳೋದಿಲ್ಲ. ನಾನು ಅಂತಲ್ಲ, ಎಲ್ಲ ಹೆಣ್ಮಕ್ಳು ಹಾಗೇನೆ ಅಂತ ಅನ್ಕೋತೀನಿ. ನನ್ನ ಗಂಡ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ಸಂಸಾರ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅಂತ ಕೇಳ್ಕೊತೀವಿ ಹೊರತು ನನ್ನನ್ನು ಚೆನ್ನಾಗಿರ್ಸಪ್ಪ, ನನ್ನನ್ನು ಉದ್ಧಾರ ಮಾಡಪ್ಪ ಅಂತ ಯಾವ ಹೆಣ್ಮಕ್ಳು ಕೇಳ್ಕೊಳ್ಳೋದಿಲ್ಲ. ಇದು ಯಾರಿಗಾದ್ರೂ ನಿಜ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಆಯಿತಾ. ನಿಜ ನಾನಂತೂ ಒಂದು ದಿವಸನ ನನಗೋಸ್ಕರ ಅಂತ ನಾನೇನು ಕೇಳ್ಕೊಳ್ಳೋದೇ ಇಲ್ಲ. ಸೊ ಎಲ್ಲರೂ ಅವ್ರು ಚೆನ್ನಾಗಿದ್ದರೆ ನಾವು ಕೂಡ ಖಂಡಿತ ತುಂಬಾ ಚೆನ್ನಾಗಿರ್ತೀವಿ ಅನ್ನೋದು ನನ್ನ ಒಂದು ಪಾಲಿಸಿ. ವ್ರತದ ದಾರ ಎಲ್ಲ ದೇವ್ರ ಮುಂದೆ ಇಟ್ಟಿರ್ತೀವಲ್ವ, ಸೊ ಅದನ್ನು ತಂದು ಅವ್ರ ಕೈಗೆ ಮೊದಲು ಕಟ್ತೀನಿ. ಸೊ ಅದಾದ ನಂತರ ಅವರು ನಮ್ಮ ಕೈಗಳಿಗೆ ಕಟ್ಟುತ್ತಾರೆ.
ಎಣಿಸ್ಕೊಳ್ಳಿ ಎಣಿಸ್ಕೊಳ್ಳಿ.
ಸೊ ಪೂಜೆ ಎಲ್ಲ ಆದಮೇಲೆ ಸತೀಶ್ ಅವರು ನಗ್ತಾನೆ ಇರಲಿಲ್ಲ, ಸ್ವಲ್ಪ ಸೀರಿಯಸ್ ಆಗಿದ್ರಲ್ವ. ಸೊ ಯಾಕೆ ಹಿಂಗಿದ್ದೀರ, ಸ್ವಲ್ಪ ನಗ್ತಾ ನಗ್ತಾ ಇರಿ ಅಂತ ಹೇಳಿದ್ದಕ್ಕೆ ಒಂಥರ ಮಗು ಥರ ಸ್ಮೈಲ್ ಕೊಡ್ತಾಯಿದ್ರು. ಸೊ ಅದನ್ನು ನೋಡ್ಕೊಂಡು ನನ್ನ ಮಗ ಮತ್ತು ನಾನು ನಗ್ತಾಯಿದ್ವಿ.
ಸೊ ಇವತ್ತು ನನ್ನ ಕೈಗೆ 750 ರುಪೀಸ್ ಕೊಟ್ಟರು. ಯೂಸ್ವಲಿ ಅವರು 500 ರುಪೀಸ್ ಕೊಡ್ತಾಯಿದ್ರು. ಸೊ ಸ್ವಲ್ಪ ಸ್ವಲ್ಪನೇ ಹೆಚ್ಚಿಸ್ಬೇಕು, ಜಾಸ್ತಿ ಹೆಚ್ಚಿಸ್ಬಾರ್ದು ಒಟ್ಟಿಗೆನೆ ಅಂತ ಹೇಳಿ 750 ಕೊಟ್ಟರು. ಹಾಗೆಯೇ ನಾವು ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು 5 ಜನ ಕರೆದು ಕುಂಕುಮಕ್ಕೆಲ್ಲ ಕೊಡ್ತೀವಿ. ಸೊ ನನ್ನ ತಂಗಿ ಮನೇಲೂ ಕೂಡ ಕುಂಕುಮ ಎಲ್ಲ ಕೊಟ್ಟಳು, ಅವಳು ಎಲ್ಲರನ್ನೂ ಕರೆದು.
ಗಾಡಿ ಇಲ್ವಾ?
ಸೊ ಹಾಗೆಯೇ ನಾನು ಕರೆದೆ.
ಇಲ್ಲ, ಬಂದಿಲ್ಲ, ಮನೆಗೆಲ್ಲ ಹೋಗಲ್ಲ. ಆಯ್ತಪ್ಪ ಪೂಜೆ ಅಲ್ಲಿಂದ ಭೀಮರಮ್ಮ. ಇವತ್ತು ರಜೆ ಇಲ್ವಾ? ಹ್ಞೂ ತಾಳಪ್ಪ, ಮೇಲೆ ಮಾಡ್ತೀನಿ ಅಲ್ಲಿ.
ಗೋವಿಂದನಿಗೆ ಟ್ರಾನ್ಸ್ಫರ್ ಆಗೋಯ್ತಾ?
ಹಾ, ಚಿಕ್ಕಬೋಳಿ.
ಹಾಂ, ಹೌದಾ?
ಸ್ಟ್ರೆಂತು ಕಡಿಮೆ ಆಗೋಯ್ತಲ್ಲ, ಇಬ್ರು ಹೆಚ್ಚುವರಿ ಬಂದ್ಬಿಡ್ತಿದ್ವಿ.
ಹಾಂ ಹಾಂ ಹಾಂ.
ನರಸೀಪುರ ತಗೊಂಡೇ ಇಲ್ಲ.
ನೀವು ಚೇಂಜ್ ಆಯ್ತಾ ಈಗ?
ಹಾ, ಸಿಗುತ್ತೆ.
ನಿಮ್ಮ ನರಸೀಪುರನೇ? ಹ್ಞೂ.
ಜನ ಬೇರೆ ಇದ್ದಾರೆ, ಸುಮಾರು ಜನ.
ಹಾಂ ಹಾಂ.
ಕಾಫಿ ಇಡ್ತೀವಿ ಸ್ವಲ್ಪ, ಕಾಫಿ ಇಟ್ಕೊಡ್ತೀನಿ, ಸ್ವಲ್ಪ ಕಾಫಿ ಇಡ್ತೀನಿ, ಕೂತ್ಕೊಳ್ಳಿ.
ಇಲ್ಲ ಕಣೆ, ಇಲ್ಲ ಕಣೆ, ಇವಾಗ ತಾನೇ ಇಲ್ಲ, ಇವಾಗ ತಾನೇ ಕೂತ್ಕೊಂಡಿದ್ದೀನಿ.
ಇಲ್ಲಿ ಕುಂತ್ಕೊ ಸವಿತಾ, ಕಾಫಿ ಕುಡಿಯೋ ಕುಂದ್ರಕ್ಕೆ ಕೂತ್ಕೊ, ಕಾಫಿ ಇಡ್ತೀನಿ ಒಂಚೂರು. ದೇವಸ್ಥಾನಕ್ಕೆ ಹೋಗಿ.
ದೇವಸ್ಥಾನಕ್ಕೆ ಹೋಗಿದ್ದಾನ.
ಇವಾಗ ಪೂಜೆ ಎಲ್ಲ ಮುಗಿಸಿದ್ವಿ. ಹಾಗೆಯೇ ಕುಂಕುಮ ಎಲ್ಲ ಕೊಟ್ಟು ಮುಗೀತಲ್ವ ಮನೇಲಿ. ಸೊ ಪಕ್ಕದಲ್ಲೇ ಇರುವಂತಹ ಒಂದು ದೇವಸ್ಥಾನ, ಶನಿದೇವರ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗಿದ್ದು ಬರೋಣ ಅಂತ ಹೇಳಿ ಹೋದ್ವಿ. ಛಾಯಾದೇವಿ ಮತ್ತು ಶನಿದೇವರು ಇರುವಂತಹ ಒಂದು ದೇವಸ್ಥಾನ ಇದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಒಂದೆರಡು ತಿಂಗಳು ಏನೋ ಅಮಾವಾಸ್ಯೆ ಪೂಜೆ ಎಲ್ಲ ಆಗಿತ್ತಲ್ವ ಈ ಒಂದು ದೇವಸ್ಥಾನ. ಸೊ ಅದು ಕೂಡ ನಾನು ಶೇರ್ ಮಾಡಿದ್ದೆ ಹೋದ ಸರಿ ಒಂದು ಲಾಗಲ್ಲಿ. ಸೊ ಯಾರೆಲ್ಲ ನೋಡಿಲ್ಲ ಬೇಕಾದರೆ ಹೋಗಿ ಒಂದು ಸರಿ ಚೆಕ್ ಮಾಡಿ. ಸೊ ಇಲ್ಲಿಯ ಒಂದು ವಿಗ್ರಹ ಅಂತೂ ತುಂಬಾ ಚೆನ್ನಾಗಿದೆ. ಈ ಶನಿದೇವರನ್ನು ನೋಡ್ತಾ ಇದ್ದರೆ ಆ ವಿಗ್ರಹನ ತುಂಬಾ ಚೆನ್ನಾಗಿದೆ. ಹಾಗೆಯೇ ಒಂದು ರೀತಿ ಭಯನೂ ಶುರುವಾಗುತ್ತೆ, ಯಾಕಂದರೆ ನಾವು ಕಣ್ಣೆತ್ತಿ ಅದನ್ನು ನೋಡಲಿಕ್ಕಾಗಲ್ಲ, ಅಷ್ಟು ಸುಲಭ ಅಲ್ಲ ಶನಿದೇವರನ್ನ. ಕೆಲವೊಬ್ಬರು ಹೇಳ್ತಾರೆ ನಾವು ದೃಷ್ಟಿಸಿ ಅದನ್ನು ನೋಡಲೂಬಾರ್ದು ಅಂತ. ಸೊ ಅದಕ್ಕೋಸ್ಕರ ಒಂಥರ ಭಯ ಆಗ್ಬಿಡುತ್ತೆ. ಸೊ ಅಲ್ಲೂ ಕೂಡ ಮಂಗಳಾರತಿ ಎಲ್ಲ ತಗೊಂಡು ಅಡ್ಡ ಬೀಳ್ತೀವಲ್ವ, ಅಂದರೆ ಅಡ್ಡ ನಮಸ್ಕಾರ ಮಾಡ್ತೀವಲ್ವ, ಆ ರೀತಿ ಶನಿದೇವರ ಮುಂದೆ ಎಲ್ಲ ಅಡ್ಡ ನಮಸ್ಕಾರ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾವು ಕೂಡ ಎಲ್ಲೂ ಅಡ್ಡ ನಮಸ್ಕಾರ ಎಲ್ಲೂ ಮಾಡಲಿಕ್ಕೆ ಹೋಗಿಲ್ಲ. ಸಿಂಪಲಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮಂಗಳಾರತಿ ಎಲ್ಲ ಆಗಿ ಹಾಗೆಯೇ ನಮಸ್ಕಾರ ಮಾಡಿ ಬರ್ತೀವಷ್ಟೇ. ಸೊ ಈ ಒಂದು ಟೆಂಪಲ್ ಕೂಡ ತುಂಬಾ ಚೆನ್ನಾಗಿದೆ. ಸುತ್ತಮುತ್ತ ಗ್ರಹಗಳೇನಿದೆ ಸೊ ಅದನ್ನು ಕೂಡ ತುಂಬ ಚೆನ್ನಾಗಿ ಕೆತ್ತನೆ ಎಲ್ಲ ಮಾಡಿದ್ದಾರೆ.
ಹಾಗೆಯೇ ಪಕ್ಕದಲ್ಲೇ ಛಾಯಾದೇವಿ ಟೆಂಪಲ್ ಕೂಡ ಇದೆ. ಅಮ್ಮನವರನ್ನು ಸೀರೆ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಸೊ ಹಾಗೆಯೇ ಇಲ್ಲಿ ಗಣೇಶನ ವಿಗ್ರಹ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ನವಗ್ರಹಗಳನ್ನ ನೋಡ್ಬೋದು. ಏನೋ ಒಂದು ರೀತಿ ಹಬ್ಬಗಳಲ್ಲಿ ನಾವು ಈ ರೀತಿ ನವಗ್ರಹಗಳ ಪೂಜೆ ಆಗಿರ್ಬೋದು, ಗಣೇಶನ ಪೂಜೆ ಇದೆಲ್ಲ ಮಾಡ್ತಾಯಿದ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಯಾವ ಹಬ್ಬಗಳಾದರೂ ಅಷ್ಟೇ. ಸೊ ಪೂಜೆ ಎಲ್ಲ ಮುಗಿಸಿ ಒಂದು ರೌಂಡ್ ನಾವು ದೇವಸ್ಥಾನಕ್ಕೆ ಒಂದು ಟೆಂಪಲ್ ರನ್ ಹೋಗಿದ್ದು ಬಂದರೆ ಸಮಾಧಾನನೇ ಇರಲ್ಲ. ಸೊ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ಹಾಗೆಯೇ ಕಾಫಿ ಎಲ್ಲ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಇಷ್ಟೊತ್ತವರೆಗೆ ಇದ್ದಿದ್ದೇ ಹೆಚ್ಚು. ಸೊ ಬಂದು ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದೆ. ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ಬಡಿಸ್ಬಿಟ್ಟೇ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಬಟ್ ನಾನು ತಿಂದಿರಲಿಲ್ಲ. ಸೊ ಇವಾಗ ಜಸ್ಟ್ ಒಂದು ಲೋಟ ಕಾಫಿ, ಫಸ್ಟು ಕಾಫಿ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಫಸ್ಟ್ ಕಾಫಿ ಎಲ್ಲ ಕುಡ್ಕೊಂಡು ಆಮೇಲೆ ತಿಂಡಿ ಎಲ್ಲ ತಿಂದೆ. ಹಾಗೆಯೇ ಮಧ್ಯಾಹ್ನದ ಅಡುಗೆ ಕೂಡ ಮಾಡಿ ಊಟ ಎಲ್ಲ ಬಡಿಸಿದ್ದೆ. ರೆಸ್ಟ್ ಅಂತೇನೂ ಇಲ್ಲ, ಒಂದು 1 ಅವರ್ ಸಿಕ್ಕೋದೇ ಹೆಚ್ಚು, ಆ ರೀತಿ ಆಯಿತು. ಸೊ ಮತ್ತೆ ಸಾಯಂಕಾಲ ಆಯ್ತಲ್ವ, ಮತ್ತೆ ಕಾಫಿ ಟೀ ಎಲ್ಲ ಇಟ್ಕೊಟ್ಬಿಟ್ಟು ಎಲ್ಲರಿಗೂ. ಆ್ಯಕ್ಚುಲಿ ಇವತ್ತು ಅನ್ನ ಸಾಂಬಾರು ಪಾಯಸ ಎಲ್ಲ ಮಾಡಿ ಹಾಗೆಯೇ ಪಲ್ಯ ಯಾವುದಾದ್ರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಸತೀಶ್ ಅವರು ಗೋಲ್ ಬಜ್ಜಿ ಬರುತ್ತಲ್ವ, ಸೊ ಅದು ಮಾಡು, ತುಂಬ ದಿವಸ ಆಯಿತು ಮಾಡೇ ಇಲ್ಲ ಅಂತ ಹೇಳಿದ್ರು. ಸೊ ಅವ್ರಿಗೆ ಇಷ್ಟಪಟ್ಟಿದ್ದೆ ಮಾಡೋಣ ಇವತ್ತು, ಯಾಕೆ ಅವ್ರಿಗೆ ಡಿಸಪಾಯಿಂಟ್ ಮಾಡೋದು ಅಂತ ಹೇಳಿ ಪುದೀನ ಸೊಪ್ಪಿನ ಚಟ್ನಿ ಎಲ್ಲ ಮಾಡಿಕೊಂಡೆ. ಸೊ ಗೋಲ್ ಬಜ್ಜಿ ಜೊತೆ ಪುದೀನ ಸೊಪ್ಪಿನ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಈ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಕೊಂಡು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ. ಬಟ್ ಕ್ಲಿಪ್ಪಿಂಗ್ ಎಲ್ಲ ಮಿಸ್ ಆಗೋಗ್ಬಿಟ್ಟಿದೆ, ನಾನು ನೋಡೇ ಇಲ್ಲ. ಐಟಮ್ಸ್ ಎಲ್ಲ ಹಾಕಿದ್ದೆಲ್ಲ ಮಿಸ್ ಆಗಿಬಿಟ್ಟಿತ್ತು. ಸೊ ಸುಮ್ಮನೆ ಆಗಿಬಿಟ್ಟೆ, ಜಸ್ಟ್ ಒಂದು ವೀಡಿಯೋ ಥರ ಮಾಡಿಬಿಡೋಣ, ಇನ್ಯಾವಾಗಲಾದರೂ ಶೇರ್ ಮಾಡೋಣ ಅಂತ ಸುಮ್ಮನೆ ಆಗಿಬಿಟ್ಟೆ. ಪ್ರೀತುಗಂತೂ ಈ ರೀತಿ ಪುದೀನ ಸೊಪ್ಪಿಂದು ಚಟ್ನಿ ಎಲ್ಲ ಮಾಡಿಕೊಂಡ್ರೆ ಅವನಿಗೆ ಇಷ್ಟ. ಸೊ ಬಜ್ಜಿ ಮಾಡಿದಾಗಲೂ ಕೂಡ ಈ ರೀತಿ ಮಾಡಿ ಇಡಮ್ಮ ಅಂತ ಕೇಳ್ತಾ ಇರ್ತಾನೆ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡು ಇಟ್ಕೊಂಡೆ. ಸೊ ಇವಾಗ ಗೋಲ್ ಬಜ್ಜಿ ಎಲ್ಲ ರೆಡಿ ಆಗಿತ್ತಲ್ವ, ಸೊ ಸರ್ವ್ ಮಾಡಿದೆ. ಸೊ ಮಕ್ಕಳಿಗೆಲ್ಲ ಹಾಲೆಲ್ಲ ಇಟ್ಕೊಟ್ಬಿಟ್ಟು ಇವಾಗ ತಿನ್ನಲಿಕ್ಕೆ ಗೋಲ್ ಬಜ್ಜಿ ಮತ್ತು ಪುದೀನ ಚಟ್ನಿ ಮಾಡಿಕೊಟ್ಟೆ. ಹಾಗೆಯೇ ಅಡುಗೆಗೆ ಅಂತ ಹೇಳಿ ಅನ್ನ ಸಾಂಬಾರೆಲ್ಲ ಮಾಡಿ ಸ್ವಲ್ಪ ಪಾಯಸ ಮಾಡಿಬಿಡೋಣ, ಗಸಗಸೆ ಪಾಯಸ ಅಂತ ಹೇಳಿಬಿಟ್ಟು ನಾನಿಲ್ಲಿ ಗಸಗಸೆನ ಪಾಯಸನ ಮಾಡ್ತಾಯಿದ್ದೀನಿ. ಮಾಮೂಲಿ ಬೇರೆ ರೀತಿ ಪಾಯಸ ಎಲ್ಲ ಮಾಡ್ಕೊಳ್ಳೋದಕ್ಕಿಂತ ನಾವು ಈ ರೀತಿ ಗಸಗಸೆ ಪಾಯಸ ಮಾಡ್ಕೊಳ್ಳೋದ್ರಿಂದ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ನಮಗೆ ತುಂಬಾ ಒಳ್ಳೆಯದು, ಇದು ಮಕ್ಳಿಗೂ ಕೂಡ ಒಳ್ಳೆಯದಲ್ವ. ಸೊ ಹಾಗಾಗಿ ಗಸಗಸೆ ಪಾಯಸನೇ ಮಾಡಿದೆ. ಹಾಗೆಯೇ ಇದು ಉಳ್ಕೊಂಡ್ರೂ ಕೂಡ ನಾವು ನೆಕ್ಸ್ಟ್ ಡೇಗೂ ಕೂಡ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಲೆಲ್ಲ ಹಾಕ್ಕೊಂಡು ನೆಕ್ಸ್ಟ್ ಡೇ ಕೂಡ ಬಿಸಿ ಮಾಡ್ಕೊಂಡು ಕುಡಿಬೋದು. ನಮ್ಮ ಮಕ್ಕಳು ಯೂಸಲಿ ಈ ಥರ ಪಾಯಸ ಆದರೆ ಕುಡಿತಾರೆ. ಸೊ ಹಂಗಾಗಿ ಈ ರೀತಿ ಮಾಡಿದೆ.
ಹಾಗೆಯೇ ಜೊತೆಗೆ ಅನ್ನ ಸಾಂಬಾರು ಮಾಡಿ, ಹಾಗೆಯೇ ಸತೀಶ್ ಅವ್ರಿಗೆ ಚಪಾತಿ ಇತ್ತು, ಸೊ ಅದು ಕೂಡ ಹಾಕ್ಕೊಟ್ಟೆ. ಮುದ್ದೆ ಯಾಕೆ ಮಾಡೋದು ಇವತ್ತು, ಹಬ್ಬದ ದಿವಸ ಬೇಡ ಅಂತ ಹೇಳಿ ಸುಮ್ಮನೆ ಆದೆ. ಹಾಗೆಯೇ ಪರಂಗಿ ಹಣ್ಣಿತ್ತು, ಸೊ ಅದು ನಾಳೆ ಇಟ್ಟರೆ ಸ್ವಲ್ಪ ಬೇಗನೆ ಹಣ್ಣಾಗ್ಬಿಡುತ್ತೆ, ಜಾಸ್ತಿ ಹಣ್ಣಾಗ್ಬಿಟ್ರು ತಿನ್ನಲಿಕ್ಕೆ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಇವತ್ತಿನ ಅದನ್ನು ಕೂಡ ಕಟ್ ಮಾಡಿಬಿಟ್ಟಿದ್ದೆ. ಸೊ ರಾತ್ರಿ ಊಟ ಎಲ್ಲ ಮಕ್ಕಳಿಗೆಲ್ಲ ಬಡಿಸಿ, ಹಾಗೆಯೇ ಸತೀಶ್ ಅವ್ರಿಗೆ ಮತ್ತು ಅತ್ತೆಗೆ ಎಲ್ಲರಿಗೂ ಕೂಡ ಹಾಕ್ಕೊಟ್ಟೆ. ಸೊ ಹಾಗೆಯೇ ನಾನು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡೆ. ನೆಕ್ಸ್ಟ್ ಡೇ ಬಂದು ನಮಗೆ ಸೋಮವಾರ ಆಗಿತ್ತಲ್ವ, ಸೊ ಕಳಸ ಎಲ್ಲ ಸಲ್ಲಿಸ್ಬೇಕಾಗಿತ್ತು. ಸ್ವಲ್ಪ ಬೇಗನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಕಳಸ ಎಲ್ಲ ಸಲ್ಲಿಸ್ದೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನಾನಂತೂ ಇವತ್ತು ಜಾಸ್ತಿನೇ ಮಾತಾಡ್ಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇದೆ ವಿಡಿಯೋದಲ್ಲಿ ಅಲ್ವಾ? ಸೊ ಯಾರಿಗೆಲ್ಲ ಬೋರ್ ಆಗಿದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೂ ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then bye, take care. Thank you for watching and please wait for my video.